ಹಾಯ್ ಫ್ರೆಂಡ್ಸ್, ಎಲ್ಲರೂ ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರು ಅಂತಲೇ ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿಗೆ ಸಂಬಂಧಿಸಿದಂಥ ಎರಡು ಸಾವಿರದ ಇಪ್ಪತ್ತೈದರ ಅರ್ಥಶಾಸ್ತ್ರ ಎಕನಾಮಿಕ್ಸ್ ವಿಷಯದ ಆರ್ key answers ನೋಡ್ತಾ ಹೋಗೋಣ, ಉತ್ತರವನ್ನು ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ. Thank you friends. ಈಗ ಬಹು ಆಯ್ಕೆಯ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ಉತ್ತರ ಸಹಿತ. ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆ ತುಷ್ಟಿಗುಣವನ್ನು ಇದರಲ್ಲಿ ವ್ಯಕ್ತಪಡಿಸ್ತಾರೆ ಅಂತಂದ್ರೆ ಶ್ರೇಣಿಯ ಶ್ರೇಣಿಗಳಲ್ಲಿ. ಆಪ್ಷನ್ಸ್ ಸಿ ಆನ್ಸರ್ ಕರೆಕ್ಟ್ ಇದೆ ನೋಡಿ ಫ್ರೆಂಡ್ಸ್. ಸೆಕೆಂಡ್ ಒಂದು, ಟಿ ಎಫ್ ಸಿಯು ನೂರು ರೂಪಾಯಿಗಳು ಮತ್ತು ಟಿ ವಿ ಸಿ ಒಂದೂರ ಇಪ್ಪತ್ತೈದುಗಳು ಆಗಿದ್ರು ಒಟ್ಟು ವೆಚ್ಚವನ್ನು ಕಂಡುಹಿಡ್ರಿ ಅಂದ್ರೆ ಎರಡು ನೂರ ಇಪ್ಪತ್ತೈದು ಆನ್ಸರ್ ಕರೆಕ್ಟ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಮೂರನೇದು ಕ್ವಶನ್ ಬಂದ್ಬಿಟ್ಟು ಮಹಾ ಆರ್ಥಿಕ ಕುಸಿತದ ವರ್ಷ ಅಂತ ಬಂದಾಗ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು. ಇದಕ್ಕೆ ಆನ್ಸರ್ ಕರೆಕ್ಟ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಸಾಲದ ಸುಲಭ ಲಭ್ಯತೆಯು ಇದನ್ನು ಉತ್ತೇಜಿಸುತ್ತದೆ ಅಂದರೆ ಹೂಡಿಕೆ. ಇದು ಕರೆಕ್ಟ್ ಆದ ಆನ್ಸರ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ತದನಂತರವಾಗಿ ಅನುಭೋಗಿಗಳು ಮತ್ತು ಉತ್ಪಾದಕರು ದೇಶೀಯ ಮತ್ತು ವಿದೇಶಿ ಸರಕುಗಳ ನಡುವೆ ಆಯ್ಕೆ ಮಾಡಿಕೊಳ್ಳಬಹುದು. ಈ ಮಾರುಕಟ್ಟೆಯ ಕೊಂಡಿಯನ್ನು ಹೀಗೆನ್ನುತ್ತೇವೆ ಅಂದ್ರೆ ಆಪ್ಷನ್ಸ್ ಬಿ ಉತ್ಪನ್ನ ಮಾರುಕಟ್ಟೆ ಕೊಂಡಿ ಅಂತ ಕರೆಯಬಹುದು. ತದನಂತರವಾಗಿ ಬಿಟ್ಟ ಸ್ಥಳವನ್ನು ನೋಡ್ತಾ ಹೋಗೋಣ ನೋಡಿ ಫ್ರೆಂಡ್ಸ್. ಕ್ವಶನ್ ನಂಬರ್ ಸಿಕ್ಸ್, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಳುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಸರ್ಕಾರ ನೋಡಿ ಫ್ರೆಂಡ್ಸ್. ತದನಂತರ ಏಳನೇ ಕ್ವಶನ್, ಬೆಲೆ ಪಡೆಯುವ ವರ್ತನೆಯು ಡ್ಯಾಶ್ ಮಾರುಕಟ್ಟೆ ವಿ- ಆ, ವಿಭಿನ್ನ ಗುಣಲಕ್ಷಣವಾಗಿದೆ ಅಂದರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಗುಣಲಕ್ಷಣವಾಗಿದೆ ಅಂತ ನೋಡಿ ಫ್ರೆಂಡ್ಸ್. ತದನಂತರವಾಗಿ ಎಂಟನೆಯ ಕ್ವಶನ್ ಬಂದ್ಬಿಟ್ಟು ಮೌಲ್ಯ ಮೌಲ್ಯವರ್ಧಿತ ವಿಧಾನವು ಡ್ಯಾಶ್ ವಿಧಾನದ ಪರ್ಯಾಯ ಹೆಸರಾಗಿದೆ ಅಂದರೆ ಉತ್ಪನ್ನ. ಇದಕ್ಕೆ ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್. ಒಂಬತ್ತನೇ ಕ್ವಶನ್, ಭಾರತದಲ್ಲಿ ಕರೆನ್ಸಿ ನೋಟುಗಳನ್ನು ಚಲಾವಣೆ ತರುವ ಏಕಮಾತ್ರ ಸಂಸ್ಥೆ ಅಂದರೆ ಆರ್ ಬಿ ಐ ನೋಡಿ ಫ್ರೆಂಡ್ಸ್. ತದನಂತರ ಹತ್ತನೇ ಕ್ವಶನ್ಗೆ ಹಣಕಾಸಿನ ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದಕ್ಕೆ ಹಣಕಾಸು ಅಂತ ಕರಿತೀವಿ. ನಂತರ ಹೊಂದಿಸಿ ಬರೆಯಿರಿ ನೋಡ್ತಾ ಹೋಗೋಣ. ಮಾದರಿ ಅರ್ಥಶಾಸ್ತ್ರ, ಕಾರ್ಯತಂತ್ರಗಳ ಮೌಲ್ಯಮಾಪನ, ಕೂಲಿ ದರ, ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ, ಗೃ- ಗೃಹ ಕೃತ್ಯ, ಆ, ಹಣರಹಿತ ವಿನಿಮಯ, ಎಂ ತ್ರೀ ಎಂ ಫೋರ್ ವಿಶಾಲ ಹಣ, ಕಚ್ಚಾ ಸರಕು, ಮಧ್ಯವರ್ತಿಗಳ ಸರಕು. ತದನಂತರವಾಗಿ ಬಿಟ್ಟ ಸ್ಥಳವನ್ನು ನೋಡ್ತಾ ಹೋಗೋಣ ನೋಡಿ ಫ್ರೆಂಡ್ಸ್. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯ ಆ, ನೋಡ್ತಾ ಹೋಗೋಣ. ಸಾರಿ, ಮಾರುಕಟ್ಟೆ ಆರ್ಥಿಕತೆ ಒಂದು ಉದಾಹರಣೆ ಕೊಡಿ ಅಂತ ಬಂದಾಗ ಬೇಡಿಕೆ ಹೆಚ್ಚಾದಾಗ ಬೆಲೆ ಏರುತ್ತದೆ ಮತ್ತು ಪೂರೈ ಪೂರೈಕೆ ಕಡಿಮೆ ಆದಾಗ ಬೆಲೆ ಇನ್ನಷ್ಟು ಏರುತ್ತದೆ. ಇದಕ್ಕೆ ಸರಿಯಾದ ಉತ್ತರ. ತದನಂತರವಾಗಿ ಹದಿಮೂರನೇ ಕ್ವಶನ್ಸು ತದನಂತರ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಸಿ ಪಿ ಐ ಅಂದರೆ ಫೋರ್ಟೀನ್ ಒನ್ ಕ್ವಶನ್ಸ್, ಇದಕ್ಕೆ ಸರಿಯಾದ ಉತ್ತರ ಗ್ರಾಹಕ ಬೆಲೆ ಸೂಚ್ಯಂಕ ನೋಡಿ ಫ್ರೆಂಡ್ಸ್. ತದನಂತರವಾಗಿ ಹದಿನೈದನೇ ಕ್ವಶನ್ಸ್ ಬಂದ್ಬಿಟ್ಟು ಆ, ಪ್ರಾಥಮಿಕ ಕೊರತೆ ಎಂದರೇನು ಅಂತ ಬಂದಾಗ ಕೋಶೀಯ ಕೊರತೆಯಲ್ಲಿ ಸಾರ್ವಜನಿಕ ಸಾಲದ ಮೇಲಿನ ಬಡ್ಡಿಯನ್ನು ಕಳೆದರೆ ಅದರಲ್ಲಿ ಉಳಿತಾಯವಾಗುತ್ತಲ್ಲ, ಅದಕ್ಕೆ ಪ್ರಾಥಮಿಕ ಕೊರತೆ ಎಂದು ಕರೆಯುತ್ತೇವೆ ನೋಡಿ ಫ್ರೆಂಡ್ಸ್. ತದನಂತರವಾಗಿ ಹತ್ತನೇ ಕ್ವಶನ್ಸ್, ಸಾರಿ, ಹದಿನಾರನೇ ಕ್ವಶನ್ಸ್, ಮುಕ್ತ ಆರ್ಥಿಕತೆ ಎಂದರೆ ಏನೆಂದು ಅರ್ಥೈಸುವಿರಿ ಅಂತ ಬಂದಾಗ, ಜಗತ್ತಿನ ಇತರ ರಾಷ್ಟ್ರಗಳೊಂದಿಗೆ ಸರಕು ಮತ್ತು ಸೇವೆಗಳ ಹಾಗೂ ಹಣಕಾಸು ಸಂಬಂಧಿ ಆರ್ಥಿಕ ವ್ಯವಹಾರ ವ್ಯವಹಾರ ಸಂಬಂಧವನ್ನು ಹೊಂದಿರುವ ಅರ್ಥವ್ಯವಸ್ಥೆಯೇ ಮುಕ್ತ ಆರ್ಥಿಕತೆ ಎಂದು ಕರೆಯುತ್ತೇವೆ ನೋಡಿ ಫ್ರೆಂಡ್ಸ್. ತದನಂತರವಾಗಿ ಎರಡು ಅಂಕದ ಕ್ವಶನ್ಸ್ ಕೂಡ ಇದರಲ್ಲಿ ನೋಡ್ಬೋದು. ಆದರೆ ನಾನು ಸ್ವಲ್ಪ ಅರ್ಜೆಂಟ್ನಲ್ಲಿ ಹಾಗೆ ಒಂದು ಅಂಕದ ಪ್ರಶ್ನೆಯನ್ನು ಪ್ರಶ್ನೆಗೆ ಆನ್ಸರನ್ನು ಕೂಡ ಹೇಳಿದ್ದೀನಿ ನಿಮಗೆ. ಹಾಗೆ ಏನಾದರೂ ಆದರೆ ಎರಡು ಅಂಕ ಮತ್ತು ಐದು ಅಂಕ, ಸಾರಿ ಫೋರ್ ಮಾರ್ಕ್ಸ್ ಮತ್ತು ಸಿಕ್ಸ್ ಮಾರ್ಕ್ಸ್ ಕ್ವಶನ್ಸ್ಗೆ ನಿಮ್ಗೆ ಏನಾದರೂ ಉತ್ತರವನ್ನು ಬೇಕಾಗಿದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ಖಂಡಿತವಾಗಿಯೂ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಂ, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ಏನು ಕ್ವಶನ್ ಪೇಪರ್ ಅಪ್ಲೋಡ್ ಮಾಡಿದ್ದೀನಲ್ಲ, ಅದರಲ್ಲಿ ನಾನು ಹೇಳಿರುವ ಕ್ವಶನ್ ಬಗ್ಗೆ ಫಿಫ್ಟಿ ಪರ್ಸೆಂಟ್ ಬಂದಿದೆ ನೋಡಿ. ನಾನು ಹೇಳಿದ್ದೆ ಉದಾಸೀನ ವಕ್ರರೇಖೆಯ ಕುರಿತು ಬರುತ್ತೆ. ತದನಂತರವಾಗಿ ಫೈವ್ ಮಾರ್ಕ್ಸಿಗೆ ಕೂಡ ನಾನು ಹೇಳಿದ್ದೆ ಕೋಷ್ಟಕಗಳು ಫೈವ್ ಮಾರ್ಕ್ಸಿನ ಫೋರ್ ನೋಡಿದರೆ ಅದರಲ್ಲಿ ಒಂದು ಫಿಕ್ಸ್ ಅಂತ, ಅದು ಕೂಡ ಬಂದಿದೆ ನೋಡಿ. ತದನಂತರವಾಗಿ ನಾನು ಹೇಳಿರುವ ಫಿಫ್ಟಿ ಪರ್ಸೆಂಟ್ ಬಂದಿದೆ. ತದನಂತರ ನಿಮಗೆ ಯಾವುದೇ ರೀತಿಯಾಗಿ ಕ್ವಶನ್ಸ್ ಪೇಪರ್ಸ್ ಬೇಕಿದ್ದರೆ ನಾನು ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗಿಯೂ ಅಪ್ಲೋಡ್ ಮಾಡಲು ಇಷ್ಟಪಡ್ತೀನಿ. ತದನಂತರವಾಗಿ ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you friends ಎಲ್ಲರಿಗೂ. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಸಪೋರ್ಟ್ ಮಾಡ್ತಾ ಇರಿ. ಹಾಂ, ಹಾಗೆ ಕೋಷ್ಟಕಗಳನ್ನು ಕೂಡ ನಾನು ಹೇಳಿದ್ದೆ ಆಲ್ರೆಡಿ, ಅದು ಕೂಡ ಬಂದಿದೆ. ಇದಕ್ಕೆ ಆನ್ಸರ್ ಬೇಕಿದ್ದರೆ ನೀವು ಕಾಮೆಂಟ್ ಮಾಡ್ಬೋದು ನನಗೆ. ಆನ್ಸರ್ ಬೇಕಿ ಬ್ರೋ, ಬೇಕು ಬ್ರೋ ಅಂತ ಕಾಮೆಂಟ್ ಮಾಡಿ, ನಾನು ಇದಕ್ಕೆ ಆನ್ಸರ್ ಖಂಡಿತವಾಗಿಯೂ ನಾನು ಅಪ್ಲೋಡ್ ಮಾಡ್ತೀನಿ. ಜಾಸ್ತಿ ಕಾಮೆಂಟ್ ಆದರೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸು. Thank you.